ನಮಸ್ಕಾರ, Mahasamara news twenty four into seven Karnataka ನ್ಯಾಯದ ಪರ ನಮ್ಮ ಧ್ವನಿ. vijayapur ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಶ್ರೀ ಚನ್ನಬಸವ ನಗರದ ಕನಕಾಚಲ ದೇವಸ್ಥಾನದ ಆವರಣದಲ್ಲಿ ಮಾನ್ಯ ಪಿಐ ಗುರುಶಾಂತ್ ಗೌಡ ದಾಸ್ಯಳವರ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರ ಕುಂದುಕೊರತೆ ಸಭೆ ನಡೆಯಿತು. ಸಭೆಯನ್ನ ಉದ್ದೇಶಿಸಿ ವಿವಿಧ ದಲಿತ ಪರ ಮುಖಂಡರು ಹಾಗೂ ವಿವಿಧ ಕುಂದುಕೊರತೆಗಳನ್ನು ಹೇಳಿದರು. ಸಭೆಯನ್ನ ಉದ್ದೇಶಿಸಿ ಪಿಐ ಗುರುಶಾಂತ್ ಗೌಡ ದಾಸ್ಯಾಳ್ ಅವರು ಮಾತನಾಡುತ್ತಾ, ನಾವು ನಿಮ್ಮ ಹಲವಾರು ಕುಂದುಕೊರತೆಗಳನ್ನು ನಿವಾರಿಸುತ್ತೇವೆ ಮತ್ತು ನಿಮ್ಮ ನಿಮ್ಮ ಮನೆಗಳಿಗೆ ಸಿಸಿಟಿವಿ ಅಳವಡಿಸಬೇಕು ಅಂತ ಹೇಳಿದರು. ಇದೇ ಸಮಯದಲ್ಲಿ ಮಾಂತೇಶ್ ಸಾಸ್ಬಾಳ್, ಅರವಿಂದ್ ಸಾಲ್ ಲೊಡಗಿ, ಬಸಗುಂಡಪ್ಪ ಹಾದಿಮನಿ, ಪರಶುರಾಮ್ ದಿಂಡ್ವಾರ್, ಅಶೋಕ್ ಚಲವಾದಿ, ಕೃಷ್ಣಪ್ಪ ದೇವರಮನಿ ಮತ್ತು ಸಮಾಜದ ಎಲ್ಲ ಹಿರಿಯರು, ಮುಖಂಡರು, ಯುವಕರು ಉಪಸ್ಥಿತರಿದ್ದರು. ಹೆಚ್ಚಿನ ಸುದ್ದಿಗಳಿಗಾಗಿ ನಿಮ್ಮ ನೆಚ್ಚಿನ Mahasamara news twenty four into seven Karnataka ನ್ಯಾಯದ ಪರ ನಮ್ಮ ಧ್ವನಿಯನ್ನ ಸಂಪರ್ಕಿಸಿ.
ನಡೀತಕ್ಕಂಥ ವಿಷಯಗಳನ್ನು ಇಲ್ಲಿ ಯುವಕರು ಅದನ್ನು ಅನುಭವಿಸಿರ್ತಾರೆ. ಅಂಥವೆಲ್ಲನೂ ಸೈಬರ್ ರೂಮ್ ಎದುರಿತ್ತಂದ್ರೆ ಈ ಏರಿಯಾದಲ್ಲಿ ಏನಾಗ್ತಿರ್ತಾವು ಅಂತ ಅಹಿತ ಘಟನೆಯನ್ನು ತಡಿಲಿಕ್ಕೆ ಒಂದು ಸಾಧ್ಯ ಆಗ್ತದ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಇಲ್ಲಿ ಒಂದು ಮೀಟಿಂಗನ್ನು ಆಯೋಜನೆ ಮಾಡಿದ್ದಾರೆ.
ಸರ್, ಈಗ ಏನು ಮಾಡಿ ಸಮಾಜ ಮಂದಿರದಲ್ಲಿ ಒಂದು ಬೇಕಾಗ್ತದೆ ಸರ್ ಸೆಂಟ್ರಲ್. ಮತ್ತು ಜೊತೆಗೆ ಇನ್ನೊಂದು ಏನಾಗಬೇಕಾಗಿತ್ತು ಸರ್, ಈ ರೋಡ್ಲಿಂದ ಪಾರ ಲೈಟ್ ಇಲ್ಲ, ಕತ್ತಲಾಗ್ತದೆ. ವಿದ್ಯುತ್ ಸಂಘ ಲೈಟಿನ ವ್ಯವಸ್ಥೆ ಆಗ್ಬೇಕು. ಈಗ ಮತ್ತು
ಒಂದು ಗೇಡಿ ಕೇಸಕ್ಕೆ ಮಿನಿಮಮ್ ಹತ್ತು ಸಾವಿರ ರೂಪಾಯಿ ಇತ್ತು ಫೈನ್ ಅದಕ್ಕೆ. ಹಾ, ಮಿನಿಮಮ್ ಹತ್ತು ಸಾವಿರ ಫೈನ್ ಇತ್ತು. ಹ್ಮ್ ಸೊ ಈಗ ಒಂದು ಎರಡನೇದ್ದು, ಈಗ ಏಳು ಗಂಟೆಗೆ ಇದನ್ನ ಮಾಡ್ತಾರೆ, ಅದು ಮಾಡ್ತಾರೆ ಬಾರ್ಗಳಂತಂದ್ರೆ ಪರ್ಟಿಕ್ಯುಲರ್ ಬೇಡ, ಒಂದು ವಿಡಿಯೋ ಮಾಡ್ಕೊಂಡು ಹಾಕಿದ್ರೆ ಸಾಕು. ಇಲ್ಲಿಕ್ಕಿಂತ ಒಂದು ಬಾರ್ ಅಂತಂದ್ರೆ ನಾವೇ ಹೋಗಿ ರೇಡ್ ಮಾಡಿ ಅವ್ರು ನಾವೇ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಬಿಡ್ತೇವೆ ಲೈಸೆನ್ಸ್. ಯಾಕಂತಂದ್ರೆ ವೇಗವಾಗಿ ನಾವು ಮಾಡ್ಲಕ್ ಬರಲ್ಲ. ಆಮೇಲೆ ಪ್ರತಿ ದಿವಸ ನಾವು ಅದನ್ನ ಪ್ರತಿ ದಿವಸ ಎಲ್ಲ ತಿರುಗಾಡಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಹಲವಾರು ಕೇಸ್ಗಳಿರ್ತವೆ, ಹಲವಾರು ಅಲ್ಲಿ ಅರ್ಜಿಗಳು ಕೊಟ್ಟಿರ್ತಾರೆ, ಹಲವಾರು ಇದು ಬಾಗೇವಾಡಿ ಒಂದೇ ಬರಲ್ಲ, ಅರವತ್ತು ಹಳ್ಳಿಗಳು ಬೇರೆ ಬೇರೆ ಬಂದಿರ್ತವೆ. ಹೂವಿನ ಸುಮಾರು ಮೂರು ಲಕ್ಷ ಜನಸಂಖ್ಯೆ ಇದಿರ್ತವೆ. ಸೊ ಅಂದಾಗ ನೀವು ಪರ್ಟಿಕ್ಯುಲರ್ ಯಾವುದೇ ಸಮಸ್ಯೆ ಇದ್ರ ಇಂತಿಂಥ ಓಣಿಯಲ್ಲಿ, ಇಂತಿಂಥ ವ್ಯಕ್ತಿ, ಇಂತಿಂಥ ಸ್ಥಳದಲ್ಲಿ ಅಥವಾ ಇಂತಿಂಥ ಬಾರು, ಇಂತಿಂಥ ಏರಿಯಾದಲ್ಲಿ ಅಂತಂತಂದ್ರೆ ನಾವು ನಿಮ್ಮ ಹೆಸರು ಬೇಡ, ಇದು ಬೇಡ, ನಾವು ಖಂಡಿತವಾಗಿ ಹಲವಾರುಗಳನ್ನ ಮಾಡ್ತೇವೆ. ಈ ನಿನ್ನೆನೆ ನಾವು ಐದು ರೈಡ್ ಮಾಡಿದ್ದೇವೆ. ನಿನ್ನೆ ಒಂದೇ ದಿವಸದಲ್ಲಿ ನಾವು ಏನ್ ಮಾಡಿದ್ದೇವೆ, ಐದು ರೈಡ್ಗಳನ್ನ ಮಾಡಿದ್ದೇವೆ. ಸೊ ನಮ್ಮ ಕೆಲಸ ಅದು ಪೊಲೀಸ್ ಕೆಲಸ, ಪೊಲೀಸ್ ಕೆಲಸ. ಇನ್ನ ಯೂತ್ಸ್ಗಳಲ್ಲಿ ಯೂತ್ಸ್ಗಳಲ್ಲಿ ಇರ್ತೈತಿ ಈ ಡ್ರಿಂಕ್ಸು, ಇದನ್ನ ನಾವು ನಮ್ಮ ಸೆಲ್ಫ್ ಕಂಟ್ರೋಲ್ ಮಾಡಬೇಕು. ನಮ್ಮ ಸೆಲ್ಫ್ ಕಂಟ್ರೋಲ್ ನಾವು ಮಾಡಬೇಕು. ಈ ಬಾರ್ ಮಂದು ಹೋದಾಗೆಲ್ಲ ಕುಡಿಬೇಕಂತೇನಿಲ್ಲ.
ಬಾರ್ ಮಂದ್ ಹೋದವರೆಲ್ಲ ಕುಡಿಬೇಕಂತ ಏನಿಲ್ಲ. ಸೊ ಅದದ್ದು ಸಮಾಜದಲ್ಲಿ ಅಥವಾ ಒಂದು ಹೋಗುವಾಗ ಒಳ್ಳೇದು ಸಿಗುತ್ತೆ, ಕೆಟ್ಟದ್ದು ಸಿಗುತ್ತೆ. ನಮ್ಮ ಸೆಲ್ಫ್ ಕಂಟ್ರೋಲ್ ನಾವು ಇಟ್ಕೊಂಡು ನಮ್ಮದು ಯಾವ್ದು ಒಳ್ಳೇದದ ಅದನ್ನ ಆಯ್ಕೆ ಮಾಡ್ಕೋಬೇಕು. ಈಗ ನಾವು ಬೇಕಂತ ಹೇಳಿ ಬೇರೆ ದೊಡ್ಡ ಕೇಸ್ ಇದೆ ನಮಗೆ, ಅದನ್ನ ಬಿಟ್ಕೊಂಡು ಏನ್ ಮಾಡಿದೇವೆ, ಅದು ಪತ್ತೆ ಮಾಡ್ಬೇಕಂತ ಹೆಣ್ಮಗಳನ್ನ ಗೋಲ್ಡ್ ಅನ್ನ ಪತ್ತೆ ಮಾಡಿ ಕುಡಿಸಿದ್ವಿ ನಾವು. ಸೊ ಏನಿರುತ್ತೆ ಪೊಲೀಸ್ ಇಲಾಖೆಯವ್ರ ಪ್ರಾಮಾಣಿಕ ಪ್ರಯತ್ನ, ಅದಕ್ಕೆ ನೀವು ಜೋಡಿಸಿದ್ರೆ ನೀವು ಕೈಗೆ ಹತ್ತು ಬಾತೆ ನಮ್ದು ಅದೇ ಐತಿ. ನಾವೇನೋ ಒಂದು ಮನಿ ಕಟ್ಬೇಕಾದ್ರೆ ಕನಿಷ್ಠ ಒಂದು ಇಪ್ಪತ್ತು ಇಪ್ಪತ್ತು ಲಕ್ಷ ಹತ್ತು ಇಪ್ಪತ್ತೈದು ಲಕ್ಷ ಖರ್ಚು ಮಾಡ್ತೇವೆ. ಸಣ್ಣ ಮನೆ ಅಂತಂದ್ರೆ ಹದಿನೈದು ಇಪ್ಪತ್ತು ಲಕ್ಷ ಖರ್ಚು ಮಾಡ್ತೇವೆ. ಒಂದ್ ಐದು ಸಾವಿರ ಕೋಟಿ ಸಿ ಸಿ ಟಿವಿ ಹಾಕೋದಿಲ್ಲ. ಆದ್ರೆ ಟೈಲ್ಸ್ ಬಗ್ಗೆ ವಿಚಾರ ಮಾಡ್ತೇವೆ, ಡೋರ್ ಬಗ್ಗೆ ವಿಚಾರ ಮಾಡ್ತೇವೆ, ಬೇರೆದ್ರ ಬಗ್ಗೆ ವಿಚಾರ ಮಾಡ್ತೇವೆ. ಆದ್ರೆ ಇದು ನಮ್ ಕಣ್ಣಿಗೆ ಕಾಣೋದಿಲ್ಲ. ಮೊಬೈಲ್ ಬಂದ ನಾವು ವಿಚಾರ ಮಾಡ್ತೇವೆ, ಆದ್ರೆ ಇದು ಯಾಕೆ ಕಾಣೋದಿಲ್ಲ ನನಗಂತೂ ಅರ್ಥ ಆಗೋದಿಲ್ಲ. ಐದು ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಗಾಡಿ ತಗೋತೇವೆ, ಹದಿನೈದು ರೂಪಾಯಿ ಇನ್ಶೂರೆನ್ಸ್ ಮಾಡೋದಿಲ್ಲ. ಇದು ನನಗೆ ಇದು ಸಮಸ್ಯೆ. ಬೇರೆ ದೇಶದಲ್ಲಿ ಹಾಗಿಲ್ಲ, ಬೇರೆದ್ರಲ್ಲ. ನಮ್ಮ ಸೇಫ್ಟಿ ಬಂದಾಗ ಫಸ್ಟ್ ಸೇಫ್ಟಿ ವಿಚಾರ ರಾಜಿ ಆಗ್ಬಾರ್ದು. ಯಾವುದೇ ಒಬ್ಬ ಮನೆಯಿಂದ ಹೋಗೋಕ್ಕಿಂತ ಮೊದಲು ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು. ಹೆಲ್ಮೆಟ್ ಹಾಕೊಂಡು ಫಸ್ಟ್ ಇದು ಸೇಫ್ಟಿ. ನಾನು ಉಳಿದ್ರೆ ಮತ್ತೆ ನೆಕ್ಸ್ಟ್ ನಾನೇ ಇರ್ಲಿಕ್ಕಂದ್ರೆ ನೆಕ್ಸ್ಟ್ ಇಲ್ಲ. ಈಗ ನಾವು ಮನೆಯಿಂದ ಒಂದು ಅರ್ಧ ತಾಸು ಲೇಟ್ ಆದ್ರೆ ನಮ್ಗೆ ಹತ್ತು ಫೋನ್ ಬರ್ತವೆ. ಯೂಶುವಲಿ ಒಂಬತ್ತು ಗಂಟೆ ಬರೋ ವ್ಯಕ್ತಿ ಹತ್ತು ಹನ್ನೊಂದು ಗಂಟೆ ಬರ್ದೇ ಇದ್ರೆ ಮನೆಯಿಂದ ಏನ್ ಮಾಡ್ತಾರೆ, ನಿಮ್ಗೆ ಇಪ್ಪತ್ತು ಸಲ ಕಾಲ್ ಮಾಡ್ತಾರೆ, ಎಲ್ಲಿದ್ರೆ ಏನಾಯ್ತು ಅಂತ ಕೇಳ್ತಾರೆ. ಸೊ ನಿಮ್ಗೆ ಏನಾರ ಅಚಾತುರ್ಯ ಆದ ಕರೆ ಏನಾಗುತ್ತೆ, ಅಚಾತುರ್ಯ ಆಗ್ಬಾರ್ದಂದ್ರೆ ಏನಾಗುತ್ತೆ, ಸಿಂಪಲ್ ಹೇಳ್ತಾ ಇದೀನಿ. ಪ್ರತಿ ವರ್ಷ ಹತ್ತು ಲಕ್ಷ ಗಟ್ಟಲೆ ಗಾಡಿ ಹೊರಗೆ ಬರ್ತವೆ ಪ್ರತಿ ವರ್ಷ. ನೀವು ನೋಡಿರ್ಬೋದು ದೀಪಾವಳಿ ಪಾಡ್ಯ ಮನೆ ಎಷ್ಟು ಯುಗಾದಿಗೆ ಎಷ್ಟು ಗಾಡಿಗಳು ಬರ್ತವೆ. ರೋಡ್ಗಳು ಸೇಮ್ ಅದೇ, ರೋಡ್ಗಳು ಚೆನ್ನಾಗಾಗಿದೆ, ಗಾಡಿಗಳ ಸಿ ಸಿ ಸಂಖ್ಯೆಗಳು ಬರೋ ಹೆಚ್ಚಾಗಿದೆ, ಸ್ಪೀಡ್ ಹೊಡೆಯೋದು ಅಷ್ಟೇ ಹೆಚ್ಚಾಗಿದೆ, ವೈಲೇಷನ್ ಮಾಡೋ ಸಂಖ್ಯೆನೂ ಅಷ್ಟೇ ಹೆಚ್ಚಾಗಿದೆ. ಸೊ ರೂಲ್ಸ್ಗಳನ್ನ ಫಾಲೋ ಮಾಡಿ ಖಂಡಿತವಾಗಿ.